ಹಾಯ್ ಹಲೋ ನಮಸ್ಕಾರ ಮಂಡಳಿ. ನಾವು ಈಗ ನಾ ಶಿವು ಕಲ್ತು ನಮ್ಮ ಗಾಡಿ ಸರ್ವಿಸಿಂಗ್ ಹೊಂಟೀವಿ. ಈ ಸದ್ಯಕ್ಕೆ ಎಲ್ಲಿದ್ದೀವಿ ಅಂದ್ರೆ ಅಫ್ಜಲ್ಪುರ್ ಬೈಪಾಸಿಗೆ ಬಂದೀವಿ. ನೋಡಮ್ ಮಾಡಿ ಒಟ್ಟ ಹೋಗಿಲ್ಲ ನಾವು ಕಡೆ ಆ ಸೈಡ್ ನೋಡಿದ್ರೆ ಇರ್ತೈತಿ. ಬೈಪಾಸಿಗೆ ಬಂದೀವಿ ನೋಡ್ರಿ. ಬೈಪಾಸ್ ಬಂದದ, ಬಟ್ ಅರ್ಧಕ್ಕೆ ನಿಂತು ಬಿಟ್ಟದ. ಇಲ್ಲಿ ಬೈಪಾಸ್ನು ಅರ್ಧಕ್ಕೆ ನಿಂತದ, ಅಲ್ಲಿ ಕಾಣತ್ತದ ನಿಮ್ಗೆ ಸ್ಟೇಡಿಯಂ, ಅದನ್ನು ಅರ್ಧಕ್ಕೆ ನಿಂತದ. ಸ್ಟೇಡಿಯಂ ಮತ್ತೊಂದು ಐದಾರು ವರ್ಷ ಮೇಲೆ ಇರ್ತದ. ಎಷ್ಟು ಅರ್ಧಕ್ಕೆ ನಿಂತದ ಅಟ್ಟೆ ಅರ್ಧಕ್ಕೆ ನಿಂತದ. ಸೊ ಬರ್ರಿ ನೋಡಮ್, ನಾವು ಬೈಕ್ ಸರ್ವಿಸಿಂಗ್ ಹೊಂಟೀವಿ, ಅದೇ ಹಂಗಾತ ಅನ್ನೋದು. ಬೈಪಾಸ್ ಇಲ್ಲಿ ತನ ಬಂದ ಇಲ್ಲಿ ಏನ್ ಕಾಣಿಸ್ತಲ್ರಿ, ಅಕ್ವಾಜಲ್ ವಾಟರ್ ಪ್ಲಾಂಟ್ ಅದ. ಆ ಸೈಡ್ ಹೋದ್ರ ಊರಾಗ ಹೋಗ್ತದ, ಈ ಸೈಡ್ದಿಂದ ದುದ್ನಿ ರೋಡಿಗೆ ಹೋಗ್ತದ. ಇನ್ನೂ ಇದು ಅರ್ಧಕ್ಕೆ ನಿಂತು ಬಿಟ್ಟದ. ಮುಂದಿನ ಕೆಲಸ ಯಾವಾಗ ಮುಗಿತದ ಇನ್ನೂ ಗೊತ್ತಿಲ್ಲ. ಇಲ್ಲಿ ಏನ್ ಕಾಣತ್ತಲ್ಲ ಭಾರತ್ ಪೆಟ್ರೋಲ್ ಪಂಪ್ ನಿಮ್ದು. ಯಾಕ ನಮ್ಮ ಊರಾಗ ಎಲ್ಲಾನ ಆದಂಗ ಐತಿ, ಇಂಡಿಯನ್ ಎಚ್ ಪಿ ಮತ್ತು ಭಾರತ. ಬಟ್ ಇಲ್ಲಿ ಒಂದೇ ತೋಲಿ ಸಿ ಎನ್ ಜಿ ಸಿಗುತ್ತದ. ಇದು ನೋಡ್ರಿ ಬಳೂರ್ಗಿ ಬೈಪಾಸ್ ಮಾಡಿದ್ರು ಓಪನ್ ಆಯ್ತು, ಅಥವಾ ಗಾಡಿನೂ ರನ್ನಿಂಗ್ ನಡ್ದಾವ. ನಮ್ ಬೈಪಾಸ್ ಅದ ಇನ್ನ ಪೆಂಡಿಂಗ್ ದಾಗ ಉಳಿಸ್ಯಾರ. ಅದು ಯಾವಾಗ ಚಾಲು ಆಗ್ತದೋ, ಆ ಕಡೆ ಗಾಡಿ ಯಾವಾಗ ಹೋಗ್ತಾವೋ, ಆ ಕಡೆ ಹೋಯ್ತಾ ಮುಗೀತು. ಈಗ ಮೊದಲೇ ಊರಂತೂ ಪಾಳದ, ತೀರಾ ಪಾಳ್ ಬರ್ತದ. ದುಧನಿ ರೈಲ್ವೆ ಗೇಟ್ ಇಚ್ಚಕ್ ನಿಂತ್ವಿ ಬಂದ್ಕೆ. ಪೂರಾ ಧೂಳನ್ ಧೂಳು, ಸೇಮ್ ಅಫ್ಜಲ್ಪುರ್ ರೋಡ್ ಫೀಲ್ ಕೊಡ್ತ ನೋಡಿ ಇದನ್ನು.
ಐಫೋನ್ ಎದಕ್ ತೋತಾರ ಹೇಳು ದೋಸ್ತ? ಇದು ವಿಡಿಯೋ ಮಾಡ್ತಾರಲ್ಲ, ಶೇಕ್ ಆಗಲ್ಲ, ಶೇಕ್ ಆಗಲ್ಲ ಅದು. ನೋಡ ಆಟ ಆಡ್ತದ.
ಮಹೇಂದ್ರಿಗೆ ಬಲ್ ಬಂದ್ ನಿಂತು ಬಿಟ್ಟಿವಿ. ಪೂರಾ ರೋಡ್ ಮಾಡ್ಲತ್ತಾರ, ನಾವು ಕಣ್ಣು ಕಾಣಲ್ಲ, ಅಷ್ಟು ಧೂಳನ್ ಧೂಳ ಹೊಂಟದ. ಅದಕ್ಕೆ ಇಲ್ಲೇ ಒಂದ್ ಜರ ನಿಂತು ಬಿಟ್ಟು ಎಲ್ಲ ಗಾಡಿ ಪಾಸ್ ಅಲ್ಲೈತಿ. ಮಹೇಂದ್ರಿಗೆ ಸ್ಟಾಪ್ ಮಾಡ್ಬಿಟ್ವಿ. ಬರ್ರಿ ರೈಸ್ ಡ್ಯಾಮ್ ಆಲೂ ಬಾತ್ ಸ್ಪೆಷಲ್ ಹೋಗೋ ಮತ್ತೆ ಆಮೇಲೆ ಟೇಸ್ಟ್ ಅಲ್ಲ ಅಂದರೆ ಸೊಲ್ಲಾಪುರಕ್ಕೆ ಹೋಗೋ ಮತ್ತೆ ಇಲ್ಲೊಂದು ರೌಂಡ್ ಹೊಡೆದೇ ಹೋಗ್ತೀವಿ. ಇನ್ನು ಅಲ್ಲಿ ಸೊಲ್ಲಾಪುರ ಹೋದ ಬಳಕ ಆತದ ಆಗಲ್ಲ ಅನ್ನೋದು. ಅದಕ್ಕೆ ಇಲ್ಲೇ ಜರ ಹೊಟ್ಟೆ ಹಾಕೊಂಡ್ಬಿಟ್ಟೆ. ನೋಡ್ರಿ ರೋಡ ಹಿಂಗೆ ಯಾವಾಗ ಆಗದ ನಮ್ಮ ಊರ್ ಕಡೆ, ಅಫ್ಜಲ್ಪುರ್ ಕಡೆ.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ರೆಡಿ ಮಾಡಿ.
ಅಂತೂ ಸೊಲ್ಲಾಪುರ್ ಬಂದ್ಬಿಟ್ವಿ. ಈ ಸೈಡ್ ಏನ್ ಕಾಣ್ತಾವಲ್ಲ ನಿಂಗ ದೊಡ್ಡ ಹೋಲ್ಸೇಲ್ ನೋಡಿವಿ ಎಲ್ಲ ನಿಮಗ. ಇವು ಪ್ಯಾಂಟ್ ಗಿಂಟ ಶರ್ಟ್ ಗಿಟ್ ಏನ್ ಹೋಲ್ಸೇಲ್ ತೊಗೊಳಿದ್ರು ಶಾಪ್ಗಳು ಮಾರಾಟ ಇಲ್ಲಿ ತಗೋಬಹುದು. ಇಲ್ಲೇ ತೊಂದಕ್ಕೆ ಕೆಲವರು ಮಾರಾಟನು ಮಾಡ್ತಾರ ನಂಬಲ್ಲಿ. ಅಲ್ಲಿಂದ ಸೀದಾ ಒಂದ್ ಬಳಕ ಕೆಲವೊಂದು ರೈಟ್ ಹೊಡೆದ್ರೆ ಆಯ್ತು. ಶೋರೂಮ್ ಇರೋದೇ ಇಲ್ಲಿ ಸ್ವಲ್ಪ ಊರಿಗೆ ಹೊರಗಿನ ಸೈಡ್ ಇದ್ದಂಗ ಅದ. ಅಂದ್ರೆ ಅಷ್ಟಕ್ಕಷ್ಟೇ ಏನಾರ ಬೇಕು ಊಟ ಗೀಟ ಶಿಸ್ತು ಏನು ಸಿಗಲ್ಲ. ಒಂದೆರಡು ದಾಬಾದಲ್ಲಿ ಪೂರಾ ವೇಸ್ಟ್ ಅವ ದಾಬಾ, ಏನೇನು ಇಲ್ಲ. ಮತ್ತೆ ಏನಾರು ತಿನ್ಬೇಕಂದ್ರೆ ಏನಿಲ್ಲ, ಇಲ್ಲೇ ಅವ್ರು ರೋಡ್ ಮ್ಯಾಗ ಪೀರುಕೆ ಇವು ಮಾರ್ತಾವ, ನಾವು ತಿನ್ನೋರಲ್ಲ. ನಮ್ಮ ಗಾಡಿ ಮೊದಲು ಎಷ್ಟೋ ಪಾಳಿ ನೋಡ್ಕೊಂಡು ಮಾಡಿ ಹಚ್ಚಿ ಆಮೇಲೆ ಏನ್ ಹಾಕೋಬೇಕು ಎಲ್ಲಿಗೆ ಹೋಗ್ಬೇಕು ಅನ್ನೋದು ವಿಚಾರ ಮಾಡ್ತೀವಿ. ಬರ್ರಿ ನೋಡಮ್ ಶೋರೂಮ್ದಾಗ ಗಾಡಿ.
ಅವ್ವಾ ದೋಸ್ತ, ಮತ್ತೆ ಸಂಜೆ ಏಳು ಎಂಟಕ್ಕೆ ಕೊಡ್ತಾರ ಅವ್ರು. ಎಂಟಕ್ಕೆ ಕೊಡ್ತಾರ, ಎಂಟಕ್. ಹ್ಮ್ ನಾಳೆ ಬಾ ಅನ್ನಂದ್ರ. ಹ್ಮ್ ಹ್ಮ್ ಓ ಹೋ ಓ ಬೆಂಕಿ ಹೆಂಗ್ ಪಾಳೆ ಬೆಂಕಿ.
ನೋಡತ್ತಿರ್ಲ ನಮ್ದು ಗಾಡಿ ಖಾಲಿ ಇನ್ನೂ ಆಗ್ಲದ. ನನ್ನ ಗಾಡಿ ಅಂದ್ರ ಇದು ನನ್ನ ಗಾಡಿ, ನನ್ನ ಗಾಡಿದು ಐವತ್ತು ನಂಬರ್ ಅದ, ಐವತ್ತು.
ನಾವು ಚವಾಣ್ ಆಟೋಮೊಬೈಲ್ಸ್ ದಾಗ ಇದ್ದೀವಿ ಸದ್ಯಕ್ಕ. ಇದೇನದ, ಇದು ಕಾರ್ ಸರ್ವಿಸಿಂಗ್ ಅದ, ಅದು ಬೈಕ್ ಸರ್ವಿಸಿಂಗ್ ಅದ. ಬಟ್ ಇಲ್ಲಿದಿಂದ ಇದ್ರ ಹೊರಗಿದ್ದಿದ್ದೇನದ ಬೈಕ್ ಶೋರೂಮ್ ಅದ, ಇದ್ರ ಹಿಂದ ಕಾರ್ ಶೋರೂಮ್ ಅದ. ಈಚೆಗೆ ಏನದ, ಇಲ್ಲಿ bike service ಅದ, ಬಟ್ ಇದ್ರ ಮುಂದೆ ಏನದ ಕಾರ್ ಅದ ಶೋರೂಮ್. ಹಿಂಗ ಅದಲ ಬದಲಿ ಬಾರಿ ಮಾಡ್ಯಾರ. ಬಟ್ ಇಬ್ಬರದು ಎರಡು ಒಬ್ರದೇ.
ಸೊಲ್ಲಾಪುರ್ ಹೀರೋ ಶೋರೂಮ್ ವೇಟಿಂಗ್ ರೂಮ್ದಾಗ ಇದ್ವಿ. ನಮ್ಮ ಶ್ಯಾಮ್ ಎಲ್ಲಿ ಅಂತಂದ್ರ ಇನ್ನೂ ಶ್ಯಾಮ ಇಲ್ಲಿ ಇಲ್ಲಿ ಕಾಣ್ತಾರ, ಇಲ್ಲಿ ಎಲ್ಲಿ ಕಾಣಲ್ಲ ಶ್ಯಾಮ್. ಯಾಕ ನಮ್ಮ ಹೊರಗೆ ಶ್ಯಾಮ್ ತೊಳಲಿಕ್ ಬಿಟ್ರ. ಏನೋ ಸ್ವಚ್ಛ ಶ್ಯಾಮ್ಗ ಸ್ವಚ್ಛ ತೊಳೆದು ಮಾಡಿ ತಂದು ರ್ಯಾಂಪಿಗೆ ಹಚ್ತಾರ. ರ್ಯಾಂಪಿಗೆ ಹಚ್ಚಿ ಸಂಜೆ ಐದಕ್ಕೆ ಟೈಮಿಂಗ್ ಹೇಳಾರ. ನನ್ನ ಅನ್ಸಿ ಮಟ್ಟಿಗೆ ಸಂಜೆ ಐದಕ್ಕೆ ಟೈಮಿಂಗ್ ಅಂದ್ರೂ ಏಳರ ತನಕ ಕೊಡ್ತಾರ ಅವ್ರು ಮಿನಿಮಮ್ ಎರಡು ಗಂಟೆ ಲೇಟ್ ಮಾಡಿ. ಆ ಗಾಡಿ ಕೈ ಹಚ್ಬೇಕಂದ್ರೆ ಯಾರು ಹಚ್ಚಲ್ಲ ಜಲ್ದಿ, ಅದಕ್ಕೆ ಲೇಟ್ ಆಗ್ತದೆ ಅಂತ ಹೇಳಕ್ಕೆ. ನೋಡಮ್ಮಿ ವೇಟ್ ಮಾಡತ್ತಿ ಅಂಕತನ ಟೈಮ್ ಅಂತೂ ಈಗ ಹನ್ನೆರಡು ಇಪ್ಪತ್ತಾಗ್ಯದ. ಎಲ್ಲಾರು ಹೋಗೋದೈತ ಹೋಗ್ತೀವಿ, ಇಲ್ಲಾಂದ್ರೆ ಸುಮ್ಮನೆ ಇಲ್ಲೇ ಕೂತಾರ. ಬಿಸಿಲದ ಯಾಕ ಹಾ ನಡ್ದ ಥಂಡಿನೂ ಚಾಲು ಆಗ್ತದ ಸಂಜೆಗೆ. ಇಲ್ಲೇ ಕೂತು ರೆಸ್ಟ್ ಮಾಡಿಕೆ ಗಾಡಿ ಬತ್ತನ ಜಲ್ದಿ ಮನಿಗೆ ಹೋಗೋದ್ ನೋಡ್ತೀವಿ. ಮೊದಲು ಥಂಡಿ ಹೆಚ್ಚಿಗೆ ಆಗ್ತದ, ಜಲ್ದಿ ಮನಿಗೆ ಹೋಗೋದ್ ನೋಡ್ತೀವಿ ಮೊದಲು.
ಏನಾದ್ರು ಮಾತಾಡ್ತಾನೆ ಇಷ್ಟಪಡ್ತೀನಿ ಮಾತಾಡ ಏನಿಲ್ಲ, ನೋ ಕಮೆಂಟ್ಸ್. ನನ್ ಮಾರಿ ಅಂತೂ ಕಾಣತ್ತಿಲ್ಲ, ಗೊತ್ತಿಲ್ಲ ಬಿಸಿಲಾಗ.
ಸೊ
ಶೋರೂಮ್ ಗಾಡಿ ಬಿಟ್ಟಿವಿ, ಬಿಟ್ಟು ನಡ್ಕೋತ ಹೊಂಟಿವಿ. ಇಲ್ಲೇ ಚಾಗಿ ಏನಾರ ಕುಡೋ ಬರ್ಬೇಕಂತ ಹೇಳ್ತಿ. ಸೊಲಾಪುರದಾಗ ತಿರುಗಾಡದ ಅವಳಿ ನೋಡ್ರಮ್. ಗಾಡಿ ಸರ್ವಿಸಿಂಗ್ ಬಿಟ್ಟಿವಿ, ಐದ್ರ ತನ ಟೈಮ್ ಕೊಟ್ರವ್ರ ಐದಕ್ ಕೊಡ್ತೀವಿ ಅಂತ ಹೇಳ್ಕೆ. ಅಲ್ಲಿ ತನ ಏನ್ ಮಾಡ್ಬೇಕು ಗೊತ್ತಿಲ್ಲ. ಊರ್ ಹೊರಗಂತೂ ಅದ ಇದು ಶೋರೂಮ. ಅಲ್ಲಿ ತನ ಇಲ್ಲೇ ತಿರ್ಗಾಡ್ಲತ್ತೀವಿ, ಏನಾರ ಆಗ್ತದೇನ ಅಂತ ಹೇಳ್ಕೆ. ಮತ್ತ ತಲ್ಯಾಗ ಏನಾರ ಬಂದು ಅಂದ್ರ ಮತ್ತೆ ಯಾಕಡೆ ಹೋಗ್ತೀವಿ ಕಡೆ ಆಟೋರ್ ಮಾಡ್ಕೊಂಡು. ಅಂಕ ತಲ್ಯಾಗ ಏನು ಬರಲ್ಲ, ಆಟೋ ಮಾಡ್ಕೊಂಡ್ ಹೋಗ್ಬೇಕು. ಇವ್ ತಲ್ಯಾಗ ಏನಾರ ಬತ್ತಂದ್ರ ಹೋಗ್ತೀವಿ, ಮತ್ತೆ ಏನು ಇಲ್ಲ. ಹಾ, ಅಂಕತನ ರೆಸ್ಟ್ ಮಾಡ್ತೀವಿ ಹೋಗ್ಕೇನಲ್ಲ. ಓಲಾ ಸರ್ವಿಸ್ ಸೆಂಟರ್ ಏನ ನೋಡಿದ್ರಲ್ಲ ನೀವು ಏನು ಓಲಾ ಸರ್ವಿಸ್ ಸೆಂಟರ್ ನನ್ ಬ್ಯಾಕ್ ಸೈಡ್ ಕಾಣೋದು. ಇದೆಲ್ಲ ಇ- ಇದ್ ಇದೆಲ್ಲ ನೋಡಿದ್ಬಳಕ್ ನನಗ ಪಾಪ ಓಲಾ ನಡ್ಸೋರ್ ಮ್ಯಾಗ ಪಾಪ ಅನ್ನೋದೊಂದು ಕರುಣೆನ ಹೊಂಟದ. ಅಟ್ಟೆಲ್ಲ ರೊಕ್ಕ ಕೊಟ್ಟು ತಗೊಂಡು ನಿಮ್ ಗಾಡಿ ತಂದು ತಿಂಗಳಾನ್ಗಟ್ಲೆ ವೇಟ್ ಮಾಡ್ಬೇಕು ಅಂದ್ರ ಇಷ್ಟೆಲ್ಲ ರೂಢಿ ಮಾಡಿ ಹಾಕ್ತಾರ ಮಾಡ್ತಾರ. ಓಲಾ ಆಟೋ ಸರ್ವಿಸ್ ಖರಾಬ್ ಆಗತ್ತ, ಆದ್ರೂನು ಜನ ತೋತಾರಲ್ಲ, ಅವ್ರ ಏನ್ ಹೇಳ್ಬೇಕು ಅನ್ನತ್ತಿಲ್ಲ. ನಂಗೆ ಅನುಭವಸ್ದಾಗ ಗೊತ್ತಾಗಲ್ಲ, ಎಲ್ಲಾನು ಹೇಳಿದ್ರ ಗೊತ್ತಾಗಲ್ಲ. ಹೇಳಿದೆಲ್ಲ ಒಳ್ಳೇದ ಕೇಳ್ತಾರೆ, ಏ ಬಿಡು ಅವ್ರದ್ದಾಗ್ಯದಲ್ಲ ನಮ್ದೇನ್ ಆಗಲ್ಲ, ಅವ್ರವ್ರ ಪ್ರಾಬ್ಲಮ್ ಇದಿರ್ತ ತೋತ್ರಿ, ಹಿಂಗ್ ತಂದು ಒಗಿಬೇಕು ಅಷ್ಟೇ.
ಗೊತ್ತಾ ಬಿರಿಯಾನಿ ತಿನ್ನು.
ಹ್ಮ್ ಸೈರಾಟ್ ಬಿರಿಯಾನಿ. ನಾವು ಚವಾಣ್ ಆಟೋಮೊಬೈಲ್ ದಿಂದ ಸೈರಾಟ್ ಬಿರಿಯಾನಿ ಅಂತ ಇವ ಅದೇ ಬೇಕ್ ಅದೇ ಬೇಕಂತ ಹುಡುಕಾಡ್ಕೋತ ಬಂದು ಎಷ್ಟ್ ಎಲ್ಲಿಂದೇವು ಹತ್ತು ನಿಮಿಷದ ದಾರಿ ತಿಳ್ಕೆ ಮೂರು ಕಿಲೋಮೀಟರ್ ನಡ್ಕೋತ ಬಂದಿವಿ ಸೈರಾಟ್ ಬಿರಿಯಾನಿ ತಿನ್ನಕ್. ದೇವ್ರ ಅಂತವನ ಅಲ್ಲಿ ಉಣಮು ಅಂದ್ರ ಇಲ್ಲಿ ಇಲ್ಲ, ಅಲ್ಲೇ ಹೋಗಮ್ ಹೋಗವು, ಇಲ್ಲಿದ ಆಟೋ ಹಿಡಿಯಮ್ಮ ಅಲ್ಲಿದ ಆಟೋ ಹಿಡಿಯಮ್ಮ ಅಂತೇಳಿ ಹಿಡಿಯಮ್ ಹಿಡಿಯಮ್ಮ ಅಂತ ಹೇಳಕ್ಕೆ ಬಂದು ಗಾಡಿ ಮ್ಯಾಗ ತೊಗೊಂಬಂದ್ ನಡ್ಕೋತ ತೊಗೊಂಬರ್ಲಿಕತ್ತಾನ ನಮಗ.
ಎಲ್ಲಲೇ?
ಮೂರ್ ಕಿಲೋಮೀಟರ್ ನಡ್ಕೋತ ಬಂದ್ವಿ. ಇದು ನಮ್ ಶ್ಯಾಮು. ಸದ್ಯಕ್ಕೆಲ್ಲ ಮುಗಿದು ವಾಷಿಂಗ್ ಮುಗೀತು, ಸರ್ವಿಸಿಂಗ್ ಮುಗಿದು, ಎಲ್ಲ ಮುಗಿದು ಇನ್ನೇನ್ ಬರೀ ಆಯಿಲ್ ಚೇಂಜ್ ಮಾಡ್ಬೇಕು. ಬಟ್ ಆಯಿಲ್ ಚೇಂಜ್ ಮಾಡ್ಲತ್ತಾರ. ಇಲ್ಲಿ ಒಂದು ಕ್ಲಚ್ ಮೇನ್ ಏನೋ ಪ್ಲಗ್ ಇದು ಅದಂಗ ಕಾಣುತ್ತೆ. ಯಾಕ ಗೇರ್ ಒಳಗ್ ಸ್ಟಾರ್ಟ್ ಆಗಲ್ಲ ಇದು ಗಾಡಿ. ಶ್ಯಾಮ್ ಅದಕ್ಕೆ ಚೇಂಜ್ ಮಾಡ್ಲತ್ತಾರದ. ಇನ್ನೇನ್ ಆಯಿಲ್ ಚೇಂಜ್ ಮಾಡ್ಕೊಂಡ್ಕೆ ಬಿಟ್ಬಿಡೋದು. ಎಷ್ಟು ಗಾಡಿ ಬರ್ತಾವ ಒಂದ್ ದಿನಕ್ಕೆ, ಒಂದ್ ದಿನಕ್ಕ ಒಂದ್ ಅರವತ್ತು ಗಾಡಿ ಟಾರ್ಗೆಟ್ ಇಡ್ತಾರ ಅವ್ರು.
गाडी चालवलो त्यांनी काय तिथं ओरडायला लागले ती. परत तुम्ही मलाच म्हणा गाडी घेऊन अर्धा तास झाला, एक तास झाला, हे कोला तुम्ही करताय.
ಗಾಡಿ ಐದ್ ಗಂಟೆ ಕೊಡ್ತೀನಿ ಅಂದರು. ಈಗ ಸದ್ಯಕ್ಕೆ ಟೈಮ್ ಆರ್ ಗಂಟೆ ಆಲತ್ತದ. ಆರಕ್ ಗಾಡಿ ಕೊಡ್ಲತ್ತಾರ ಅಂದ್ರೆ ಇದು ನಮಗೆ ಇದು ಏನು ಪಿ ಎಂ ಬಿ ಮಾಡ್ತೀನಿ ಅಂತಾರ. ಪಿ ಎಂ ಬಿ ನಮಗೆ ಬೇಕಾಗಿಲ್ಲ. ಇವರು ಇಲ್ಲ ಮಾಡೇಬೇಕು, ಹಂಗ್ ಮಾಡ್ಬೇಕತ್ತಾರ. ಇದು ಪಿ ಎಂ ಬಿ ಮಾಡ್ಲಿಕ್ಕೆ ಒಂದ್ ದೀಡ್ ಗಂಟೆ ಆಗ್ತದ. ದೀಡ್ ಗಂಟೆ ಹೋಲ್ ಬಿಡು, ಇವ್ರು ಅರ್ಧ ಗಂಟೆದಾಗ ಮಾಡ್ಕೊಡ್ತೀನಿ ಅಂತಾರ. ಅದು ಅದು ಗಮ್ ಒಣಗಬೇಕು, ಆಯಿಲ್ ಒಣಗಬೇಕು, ಅದಾದ ಬಳಿಕ ಇವ್ರು ಮಾಡ್ಕೊಡ್ಬೇಕು. ಆ ಟೈಮ್ ಇವ್ರು ತೊಳಲ್ಲ. ಏನ್ ಮಾಡ್ತಾರ, ಗಬಕನ ಹುಚ್ಚಿ ಆಯಿಲ್ ಹಾಕಿ ಗಬಕನ ಹಾಕಿ ಬಿಡ್ತಾರ. ಅದು ಪ್ಯಾಕಿಂಗ್ ಕೊಡಲ್ಲ. ನಾವು ಬ್ಯಾಡಲತ್ತೀವಿ, ಅವ್ರು ಇಲ್ಲ ಹಾಕೋಲೇಬೇಕು ಅಂತ ಹೇಳತ್ತಾರ. ಈಗ ನೋಡಿ ಇದು ಹೆಂಗ್ ನಡದ ಇದು ಶೋರೂಮ್ದಾಗ.
ಐದು ಗಂಟೆ ಅಂದಲ್ಲಿ ಮಿನಿಮಮ್ ಅಂದ್ರೆ ಏಳು ಗಂಟೆ ಬಿಡ್ಲತ್ತೀವಿ. ಈ ಬಿಟ್ರ ಇಲ್ಲಿ ಗೇಟ್ ಪಾಸ ಕೊಟ್ಟು ತಗೊಂಡು ಹೋಗ್ತೀವಿ. ಹಿಂದ ಹೋಗಿತ್ತು. ಹಾ, ಗೇಟ್ ಪಾಸ್ ಎಲ್ಲ ಕೊಟ್ಟಿ ಐದ್ ಅಂದರೆ ಏಳಕ್ಕೆ ಹೊಂಟದ ಗಾಡಿ ಹೊರಗೆ ಹೊಂಟೆವು. ಥಂಡಿ ನೋಡಿದ್ರ ಫುಲ್ ಬೆಂಕಿ ಬಿಟ್ಟಂಗ್ ಬಿಟ್ಟ ಥಂಡಿ. ಎಲ್ಲ ಜಾಕೆಟ್ ಅದ ಹಾಕೊಂಡ್ ಅದಕ್ಕೆ ರೆಡಿ ಆಗ್ಬಿಟ್ಟು. ಫುಲ್ ಕ್ಲೈಮೇಟ್ ನೋಡ್ರಿ ಈಗ ಫುಲ್ ಮಂಜು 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 ಆಗ್ಬಿಟ್ಟದ ಪೂರಾ ಕ್ಲೈಮೇಟ್. ಹ್ಮ್ ಹ್ಮ್ ಕ್ಲೈಮೇಟ್ ಎಲ್ಲ ಫುಲ್ ಮಂಜು ಮಂಜು ಆಗ್ಯಾವಲ್ಲ. ಇನ್ನೇನು ಶೀಲ ಏನಿದ್ರು ನಮ್ಮ ನಿಮ್ಮ ಭೇಟಿ ಅಫ್ಜಲ್ಪುರ್ದಾಗ, ಅದು ನೆಕ್ಸ್ಟ್ ವಿಡಿಯೋದಾಗ. ಇಲ್ಲಿಗೆ ಇದು ಸ್ಟಾಪ್ ಮಾಡ್ಬಿಡ್ತೀವಿ ಬ್ಲಾಗ. ಏನಾದ್ರು ಕಂಟಿ ಬಾಳ ಅದ, ಚೋಟ್ ಮನಿಗ್ ಹೋಗ್ತೀವಿ, ಹಂಗ ಹಿಂಗ್ ಮಾಡ್ತೀವಿ. ಹೋಗ ದೊಡ್ಡ ಮಾರ್ಕೆಟ್ ನೋಡಗ ಯಾರ್ಯಾರ ಏನೇನ್ ಹೋಲ್ಸೇಲ್ ಹತ್ತಾರ ನೋಡ್ರಿ, ಹೋಲ್ಸೇಲ್ ಮಾಲ್ ಇಲ್ಲೇ ಬರ್ತದ ನೋಡ್ರಿ, ಎಲ್ಲ ಹೋಲ್ಸೇಲ್.